ನಾನೇ ಹೆಚ್ಚು ನೀನು ಕಡಿಮೆ, ನೀನೇ ಹೆಚ್ಚು ನಾನು ಕಡಿಮೆ, ಇದು ಭಾವನೆಗಳಿಂದನೇ ಕೂಡಿರಬೇಕು ವಿನಃ ಇನ್ಯಾವುದೇ ಬೇರೆ ಉದ್ದೇಶದಿಂದ ಕೂಡಿರಬಾರ್ದು. ಅಲ್ಲಿ ಪ್ಯೂರ್ಲಿ ಭಾವನೆಗಳಿರಬೇಕು. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ನೊಂದಿರ್ತಕ್ಕಂಥ ಮನಸ್ಸುಗಳಿಗೆ ಆ್ಯಂಡ್ ಬೇಸತ್ತ ಹೃದಯಗಳಿಗೆ ಈ ನಿಮ್ಮ ಪ್ರೀತಿಯ ಹುಡುಗ ಮಾಡುವಂಥ ನಮಸ್ಕಾರ ಆ್ಯಂಡ್ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಯಾರೋ ಒಬ್ರು ಕಮೆಂಟ್ ಮಾಡಿದ್ದಾರೆ, ನಿಜವಾದ ಪ್ರೀತಿ ಹೇಗಿರಬೇಕು ಆ್ಯಂಡ್ ಹೇಗಿರುತ್ತೆ. ಎಸ್ಪೆಷಲಿ ಮನುಷ್ಯನ ಪ್ರೀತಿ, ಮನುಷ್ಯನ ಪ್ರೀತಿ ಸ್ವಾರ್ಥವಾಗಿರ್ತಕ್ಕಂಥ ಪ್ರೀತಿ, ಎಸ್ ಆರ್ ನೋ. ಅದರಲ್ಲಿ ನಾಲ್ಕು ವಿಚಾರನ ಶೇರ್ ಮಾಡ್ತೀನಿ, ನಾಲ್ಕು ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ ಹೇಗಿರಬೇಕು. ಸೊ ಕಾಮನ್ ಆಗಿ ಎಲ್ಲ ಮೇಧಾವಿಗಳು ಇರೋ ಪ್ರಕಾರ ಆ್ಯಂಡ್ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಇಲ್ಲಿ ನಾಲ್ಕು ವಿಚಾರನ ಶೇರ್ ಮಾಡ್ತೀನಿ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಏನು ಮಾಡ್ತೀರಾ ಹೇಳಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಫಸ್ಟ್ ಪಾಯಿಂಟ್ ನೋಡೋಣ, ಭಾವನೆಗಳಿಂದ ತುಂಬಿರಬೇಕು. ಆ ಪ್ರೀತಿ ಬರೀ ಜಸ್ಟ್ ಪದಗಳಲ್ಲಿರಬಾರ್ದು, ಜಸ್ಟ್ ಮಾತಲ್ಲಿರಬಾರ್ದು, ಜಸ್ಟ್ ತೋರಿಕೆಗೋಸ್ಕರ ಇರಬಾರ್ದು. ಮನಸಾರೆ ಮನ್ಸ್ ಮನ್ಸಾರೆ ಮನಸ್ಸಲ್ಲಿ ಆ ಭಾವನೆಗಳನ್ನು ತುಂಬಿಕೊಂಡು ಎಕ್ಸ್ಪ್ರೆಸ್ ಎಕ್ಸ್ ಸಾರಿ ಎಕ್ಸ್ಪ್ರೆಸ್ ಅಲ್ಲ ಎಕ್ಸ್ಪ್ರೆಸ್ ಏನು ಮಾಡ್ತೀವಿ ಅಂದರೆ ಏನು ತೋರು ಲೈಕ್ ಹೊರಹೊಮ್ಮಿಸ್ತೀವಿ, ಆ ಭಾವನೆಗಳು ಭಾವನೆಗಳಿಂದನೇ ಕೂಡಿರಬೇಕು ವಿನಃ ಇನ್ಯಾವುದೇ ಬೇರೆ ಉದ್ದೇಶದಿಂದ ಕೂಡಿರಬಾರ್ದು. ಅಲ್ಲಿ ಪ್ಯೂರ್ಲಿ ಭಾವನೆಗಳಿರಬೇಕು ಫಸ್ಟು. ಆ ಭಾವನೆ ಆ ಥರದ್ದಿರಬೇಕಾಗತ್ತೆ. ಅದು ಮೊದಲನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ನೋಡೋಣ ಅಂದರೆ ಟ್ರಾನ್ಸ್ಪರೆಂಟ್ ಇರಬೇಕು ಇಬ್ಬರಲ್ಲೂ ಕೂಡ. ನೋಡಿ, ಆ ಪ್ರೀತಿ ಏನು ಇನ್ನೊಬ್ರಿಗೆ ನಾವು ಪ್ರೀತಿಸ್ತೀವಿ, ಇಬ್ಬರಲ್ಲೂ ಕೂಡ ತುಂಬ ಟ್ರಾನ್ಸ್ಪರೆಂಟ್ ಮುಖ್ಯ ಇರುತ್ತೆ. ಆ ಟ್ರಾನ್ಸ್ಪರೆಂಟ್ ಇಲ್ಲ ಅಂತ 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 ಹೇಳಿದರೆ ಆ ಏನು ಪ್ರೀತಿ ಇರುತ್ತೆ ಅದು ಸ್ವಾರ್ಥ ಆಗಿಬಿಡುತ್ತೆ, ಮೋಸದ ಪ್ರೀತಿ ಆಗುತ್ತೆ ಆ್ಯಂಡ್ ಲಾಂಗ್ ಟರ್ಮ್ ಬರಲ್ಲ. ಆ ಪ್ರೀತಿಗೆ ಟ್ರಾನ್ಸ್ಪರೆಂಟ್ ಇಲ್ಲ ಅಂದರೆ ಕೆಲವೊಂದು ಕಡೆ ಪ್ರೀತಿ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಪ್ರೀತಿ it means ಏನು? ನಿಷ್ಕಲ್ಮಶ, ಕಲ್ಮಶ ಇರದೇ ಇರತಕ್ಕಂಥದ್ದು ಪ್ರೀತಿ ಇರೋದು. ಸೊ ಟ್ರಾನ್ಸ್ಪರೆಂಟ್ ಆಗಿರಿ. ನಿಮ್ಮ ಯಾರದೇ ಒಟ್ಟಿಗೆ ಪ್ರೀತಿ ಪಾತ್ರರಾಗಿದ್ದೀರ ಅಂದಮೇಲೆ should be transparent in your relationship ಅಂತ ಹೇಳ್ತೀವಿ. ಓಕೆ, ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಹೊಂದಾಣಿಕೆ. ಹೊಂದಾಣಿಕೆಯಲ್ಲಿ ಇಬ್ಬರಿಗೂ ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬರಬೇಕಾಗತ್ತೆ. Understanding is very important in both persons. ಒಂದು ರಿಲೇಷನ್ಶಿಪ್ಪಲ್ಲಿ ಇಬ್ಬರು ವ್ಯಕ್ತಿಗಳ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ತುಂಬ, ಹೊಂದಾಣಿಕೆ ತುಂಬ ಮುಖ್ಯ ಇರುತ್ತೆ. ಹೊಂದಾಣಿಕೆ ಅಂದರೆ ಏನು? ಕಷ್ಟದ ಸಮಯದಲ್ಲಾಗಿರ್ಬೋದು ಅಥವಾ ಸಮಯ ವ್ಯತ್ಯಾಸ ಆದರೆ, ಕಮ್ಯುನಿಕೇಷನ್ ಗ್ಯಾಪ್ ಆಗ್ತಿದ್ರೆ, ಸಮ ಅಂದರೆ ನಾವು ಕೆಲಸ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆಗೆ ಟೈಮ್ ಕೊಡೋಕ್ಕಾಗದೇ ಇದ್ದಾಗ ಹೊಂದಾಣಿಕೆ ಮಾಡ್ಕೊಳ್ಳೋದಾಗಿರ್ಬೋದು. ಸಿಕ್ಕಿರ್ತ ಇಡೀ ದಿನ ಮಾತಾಡದೆ ಹೋದಾಗ ಐದು ನಿಮಿಷ ಟೈಮ್ ಸಿಕ್ಕರೂ ಕೂಡ, ಅಂದರೆ ಆ ಪರಿಸ್ಥಿತಿಗಳೇ ಫುಲ್ ಟೈಮ್ ಹಾಗೆ ಇರಲ್ಲ, ಪರಿಸ್ಥಿತಿಗಳು ವ್ಯತ್ಯಾಸ ಬರ್ತಾ ಇರತ್ತೆ. ಅಲ್ಲೂ ಅದು ಹೊಂದಾಣಿಕೆ ಮಾಡ್ಕೊಳ್ಳುವಂಥ ಮನಸ್ಥಿತಿ ಇಬ್ಬರಲ್ಲೂ ಇರಬೇಕಾಗತ್ತೆ. ನಾನೇ ಹೆಚ್ಚು ನೀನು ಕಡಿಮೆ, ನೀನೇ ಹೆಚ್ಚು ನಾನು ಕಡಿಮೆ, ಇದು ಬರ ಬರ್ಕೂಡ್ದು ಆ್ಯಕ್ಚುಲಿ. ಈ ಥರದೊಂದು ಮೆಂಟಾಲಿಟಿ ಬಂದರೆ ಅಲ್ಲಿ ಹೊಂದಾಣಿಕೆ ಆಗಿ ಬರ್ತಾ ಇಲ್ಲ ಅಂತ ಅರ್ಥ. ಸೊ ಯಾವುದೇ ವಿಚಾರ ತಗೊಳ್ಟ್ರು ಅಷ್ಟೇ, ಹೊಂದಾಣಿಕೆನೇ ಮನುಷ್ಯನಿಗೆ ಏನಂತ ಹೇಳ್ತಾರೆ, ಭದ್ರ ಬುನಾದಿ ಅಂತ ಹೇಳ್ತೀವಿ. ನಾವು ಹೇಗಿರಬೇಕು ಅಂದರೆ ನೀರಿನ ಈ ಒಂದು ನೀರಿದ್ದ ಹಾಗಿರ್ಬೇಕು. ಲೈಕ್ ಒಂದು ಗ ಪ್ಲೇಟಿಗೆ ಹಾಕಿದರೆ ಆ ಪ್ಲೇಟ್ ಆಕಾರ ಪಡೆಯುತ್ತೆ ನೀರು, ಒಂದು ಗ್ಲಾಸಿಗೆ ಹಾಕಿದರೆ ಗ್ಲಾಸ್ ಆಕಾರ ಪಡೆಯುತ್ತೆ ನೀರು, ಅದೇ ನೀವು ಒಂದು ಬಲೂನಲ್ಲಿ ತುಂಬಿದರೆ ಅದೇ ಆಕಾರ ಬರುತ್ತೆ. ಸೊ ಲೈಕ್ ನೀವು ಯಾವುದಕ್ಕೆ ಹಾಕ್ತೀರ ಆಕಾರ ಪಡ್ಕೊಳ್ಳುತ್ತೆ. ಇಲ್ಲೂ ಅಷ್ಟೇ ಹೊಂದಾಣಿಕೆ ತುಂಬ ಮುಖ್ಯ. ಟಾಪಲ್ಲಿ ಹೋದ್ರೂ ಕೂಡ ಹಾಗೆ ಜೊತೆ ಇರಬೇಕು, ಭಿಕ್ಷೆ ಬೇಡೋ ಪರಿಸ್ಥಿತಿಗೆ ಬಂದ್ರೂ ಕೂಡ ಹಾಗೆ ಜೊತೆಯಾಗಿರಬೇಕು. ಎಲ್ಲದಕ್ಕೂ ಅಂಡರ್ಸ್ಟ್ಯಾಂಡಿಂಗಲ್ಲಿ ಮೂವ್ ಆನ್ ಆಗ್ತಿದ್ರೆ ಮಾತ್ರ ಆ ಪ್ರೀತಿಗೊಂದು ಅರ್ಥ ಬರುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ವೆರಿ ಇಂಪಾರ್ಟೆಂಟ್, ಬ್ರಾಡ್ ಮೈಂಡೆಡ್ ಆಗಿರಬೇಕು. ನೋಡಿ, ಈ ಸಣ್ಣ ಪುಟ್ಟ ಈ ಚೀಪ್ ಮೆಂಟಾಲಿಟಿ ಅಂತ ಹೇಳ್ತೀವಿ ಲೋಕಲ್ ಲ್ಯಾಂಗ್ವೇಜಲ್ಲಿ, ರೈಟ್? ಆ ಚೀಪ್ ಮೆಂಟಾಲಿಟಿ ದಯವಿಟ್ಟು ಇರಕೂಡ್ದು. ಅಂದರೆ ಈಗ ಎಕ್ಸಾಂಪಲ್, ಹಸ್ಬೆಂಡ್ ಯಾರ್ದೋ ಒಟ್ಟಿಗೆ ಮಾತಾಡಿದ ತಕ್ಷಣ ಕತೆ ಕಟ್ಬಿಡೋದು, ಏನೋ ಅಫೇರ್ ಇದೆ ನಿಮ್ಮದು, ವೈಫ್ ಯಾರ್ದೋ ಒಟ್ಟಿಗೆ ಮಾತಾಡಿದ ತಕ್ಷಣ ಅಫೇರ್ ಇದೆ ನಿಮ್ಮದು, ಅದನ್ನು ಅನ್ಕೂಡ್ದು. ಜಸ್ಟ್ ಮಾತಾಡ್ತಿದ್ರೆ ಅನ್ಕೂಡ್ದು, ಅದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇದ್ದರೆ ಮಾತಾಡೋಣ, ಹಂಗಂತೇಳಿ ಇರಬಾರ್ದು. ಆ್ಯಂಡ್ ಈಗ ಮದುವೆ ಆಗಿರುತ್ತೆ ಹುಡುಗಿ ಅಂದರೆ ಹೆಂಡ್ತಿ ನಿಮ್ಮ ತಂದೆ ತಾಯಿ ಒಟ್ಟಿಗೆ ಚೆನ್ನಾಗಿರ್ಬೇಡ ಅಂತ ಹೇಳುವಂಥದ್ದು, ಅಥವಾ ಹುಡುಗ ತವರು ಮನೆಗೆ ಹೋಗಬೇಡ ಅಂತ, ಇದೆಲ್ಲ ಸಣ್ಣ ಪುಟ್ಟ ಇರು ಬ್ರಾಡ್ ಮೈಂಡೆಡ್ ಇರಬೇಕು. ಪ್ರೀತಿ ಮಾಡುವಂಥ ಗುಣ ನಮ್ಮಲ್ಲಿರಬೇಕಾಗತ್ತೆ. ಎಲ್ಲವನ್ನು ಸಹಿಸ್ಕೊಂಡು ನಮ್ಮದೇ ಅಂತ ಅಂದ್ಕೊಂಡು ಹೋಗುವಂಥ ಒಂದು ಮೆಂಟ್ಯಾಲಿಟಿ ಬೇಕಾಗತ್ತೆ. ಅದಕ್ಕೆ ಬ್ರಾಡ್ ಮೈಂಡೆಡ್ ಅಂತ ಹೇಳ್ತೀವಿ, ವಿಸ್ತಾರವಾದಂಥ ಮನೋಭಾವ ಅಂತ ಹೇಳ್ತೀವಿ. ಇದೆಲ್ಲ ಕ್ವಾಲಿಟೀಸ್, ಬೇಸ್ ಕ್ವಾಲಿಟೀಸ್ ಅಂತ ಹೇಳ್ತೀವಿ. ಅದರಲ್ಲಿ ಮತ್ತೆ ಬೇರೆ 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 ಸಬ್ ಕ್ವಾಲಿಟೀಸ್ ನಾವು ಡಿವೈಡ್ ಮಾಡಿದ್ರೆ ಸುಮಾರು ಸಿಗುತ್ತೆ. ಬೇಸ್ ಈ ನಾಲ್ಕು ಮುಖ್ಯ ಇರುತ್ತೆ. ಒಂದು ಪ್ರೀತಿ, ಒಂದು ಪ್ರೀತಿಗೆ ಒಂದು ಅರ್ಥ ಕೊಡಬೇಕು, ಅಥವಾ ಪ್ರೀತಿಗೆ ಒಂದು ವ್ಯಾಖ್ಯಾನ ಕೊಡಿ ಅಂದರೆ ಈ ನಾಲ್ಕು ನಾಲ್ಕು ಬ ವಿಚಾರಗಳ ಮೇಲೆ ಪ್ರೀತಿ ನಾವು ಡಿಫೈನ್ ಮಾಡ್ಬೋದು. ಸ್ನೇಹಿತರೆ, ನಿಮಗೇನು ಅನಿಸುತ್ತೆ ಈ ಒಂದು ವಿಚಾರಗಳನ್ನು ಕೇಳಿದ ಮೇಲೆ, ಪಾಯಿಂಟ್ಸನ್ನು ಕೇಳಿದ ಮೇಲೆ? ಅದನ್ನು ನಿಮ್ಮ ಒಂದು ವರ್ಡ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತೀನಿ, because ಇನ್ನಷ್ಟು ಜನಗಳಿಗೆ ರೀಚ್ ಆಗಲಿ. ಹನ್ನೊಂದು ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದೆ, ಹನ್ನೊಂದು ಸಾವಿರದ ಎರಡುನೂರು ಜನ. ಆದಷ್ಟು ಬೇಗ ಹದಿನೈದು ಸಾವಿರ ಆಗಲಿ, ಆದಷ್ಟು ಬೇಗ ಇಪ್ಪತ್ತು ಸಾವಿರ ಆಗಲಿ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತಾ, ನಿಮ್ಗೇನೋ ಡೌಟು ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay, thank you so much guys. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಆ್ಯಂಡ್ ಹೋಗೋಕ್ಕಿಂತ ಮುಂಚೆ ಏನು ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಲೈಫಲ್ಲಿ ಧೈರ್ಯ ಇಲ್ಲದೆ ಇರಬೇಡಿ. ಧೈರ್ಯನಿಗೆ ಧೈರ್ಯನೇ ಮನುಷ್ಯನಿಗೆ ಆ ಬಂಡವಾಳ ಬದುಕು ಬದುಕಲಿಕ್ಕೆ. ಆ್ಯಂಡ್ ಅದರೊಟ್ಟಿಗೆ ಜೀವ ಅಂತ ಹೇಳಿದ್ರೆ ನಂಬಿಕೆನೇ ಒಂದು ಮನುಷ್ಯನಿಗೆ. ಎಷ್ಟೇ ಸೋಲಿ, ಎಷ್ಟೇ ಫೇಲ್ಯೂರ್ ಆಗಲಿ, ಬಟ್ ನಂಬಿಕೆ ಮತ್ತು ಧೈರ್ಯನ ಕಳ್ಕೊಳ್ಬೇಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಈ ನಿಮ್ಮ ಪ್ರೀತಿಯ ಹುಡುಗ ಸಿಗ್ತಾನೆ ಅಂತ ಹೇಳ್ತಾ ನಮಸ್ಕಾರ, ಲವ್ you, bye.